ವೀಕ್ಷಕರೇ, ನಿಮಗೆಲ್ಲ ನಮಸ್ಕಾರ. ನಾನು ಹಾಡುಗಾರ ನಾಗೇಂದ್ರ ಮಾತಾಡ್ತಿರೋದು. ಕೆಲವೊಂದನ್ನು ವೀಡಿಯೋಗಳನ್ನು ತೋರಿಸ್ಬೇಕು ಅಂದರೆ ಹಗಲು ರಾತ್ರಿ ಅನ್ನೋದನ್ನೇ ಕಾದಿದ್ದು ಅವನ್ನು ತೋರಿಸ್ಬೇಕು ಅಂದರೆ ಭಾಳ ಕಷ್ಟಪಡಬೇಕಾಗತ್ತೆ. ಹಾಗೆಯೇ ಕೆಲವು ಹುಳುಗಳು ಮನುಷ್ಯರು ಬೇಟೆಯಾಡೋದಕ್ಕೆ ಬಲೆಗಳನ್ನು ಹಾಕ್ತಾರೆ, ಬರ್ಚೆಗಳನ್ನು ಹಾಕ್ತಾರೆ, ಈ ಥರ ಆಯುಧಗಳನ್ನು ಬಳಸ್ತಾರೆ. ಅದೇ ರೀತಿ ಜೇಡ್ರ ಬಲೆಯೂ ಕೂಡ ಒಂದು ಜೇಡ್ರ ಹುಳ, ಅದು ಕೂಡ ಹಾಗೇನೆ ಎಲ್ಲ ಕಡೆ ನೋಡಿರೋ ಹಾಗೆ ನೀವು ಮನೇಲಿ ಕಟ್ತತೆ, ಬೇರೆ ಬೇರೆ ಥರ ಕಟ್ಟಿ ಬೇಟೆ ಆಡ್ತತೆ. ಆದರೆ ಈ ಜೇಡ್ರ ಹುಳ ಸಾಮಾನ್ಯವಾಗಿ ಬಲೆ ಹೆಂಗೆ ಕಟ್ಟುತ್ತೆ ಅನ್ನೋದನ್ನು ನೋಡೋದಕ್ಕೆ ಆಗಲ್ಲ. ಅದು ನೋಡಬೇಕು ಅಂದರೆ ಬೆಳಗಿನ ಜಾವ ಬರ್ಬೇಕು. ಬೆಳಗಿನ ಜಾವ 5:30 6 ಗಂಟೆಯಿಂದ 8:30 ತನಕ ಅದನ್ನು ನೋಡ್ಬೋದು. ಅಷ್ಟು ಬಿಟ್ಟರೆ ನೋಡೋಕ್ಕಾಗೋದೇ ಇಲ್ಲ. ಅಂಥ ಜೇಡ್ರ ಬಲೆಯ ಒಂದು ಹುಳವನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿದೆ. ಇದು ಸಾಮಾನ್ಯವಾಗಿ ಇಬ್ಬನಿ ಬಂದಾಗ ಮಾತ್ರ ಕಾಣ್ತತೆ, ಇಲ್ಲದೆ ಹೋದರೆ ಕಾಣೋದೇ ಇಲ್ಲ ಇದು. ನೋಡಿ, ಈ ಹುಳ ಕಪ್ಪಗಿರುತ್ತೆ. ಇದು ಕಪ್ಪು ಇರುತ್ತೆ, ಬಲೆ ಎಲ್ಲಿದೆ ಅಂತ ಏನು ಕಾಣೋದಿಲ್ಲ. ಆಗ ಏನು ಮಾಡ್ತತೆ ಅಂದರೆ ಇದು ಅದ್ರ ಹತ್ರ ಬರೋ ಅಂತಹ ಈ ಬಲೆ ಒಳಗಡೆ ಸಿಕ್ಕಾಕೊಂಡಾಗ ಅದನ್ನು ಬೇಟೆ ಆಡ್ತತೆ. ನೋಡಿ, ಸಾವಿರಾರು ಇದ್ದಾವೆ. ಬಾಕಿ ಟೈಮಲ್ಲಿ ಬಂದರೆ ಇದು ಕಾಣಲ್ಲ. ನೋಡಿ, ಓಲೆ ಹೇಗಿದೆ ನೋಡ್ರಿ. ಇನ್ನು ಸಾಕಷ್ಟು ಇದೆ. ಸೂರ್ಯ ಬಂದ ಅಂದರೆ, ಸೂರ್ಯನ ಕಿರಣ ಬಂತು ಅಂದರೆ ಇದ್ಯಾವುದು ಕಾಣಲ್ಲ. ನೋಡಿ, ಈಗಿದೆ, ಇಲ್ಲಿದೆ ನೋಡ್ರಿ. ಇದೇ ಆ ಜೇಡ್ರ ಹುಳ. ಭಾಳ ನೀಟಾಗಿ ನೋಡ್ರಿ ಇದೆ. ನೋಡಿ, ಎಷ್ಟು ಕ್ಲೀನಾಗಿ ಕಟ್ಕೊಂಡಿದೆ ಅಂದರೆ ಇದು ತುಂಬ ಕ್ಲೀನಾಗಿ ಕಟ್ಕೊಂಡಿದೆ.